ಹಾಯ್ ಫ್ರೆಂಡ್ಸ್, ಇದು GTR Dream Media with Sham dream boy. ನಾನು ನಿಮಗೊಂದು ವಿಶೇಷವಾದ ಹಾಗೂ ವಿಚಿತ್ರವಾದ ಜಾಗನ ತೋರಿಸ್ಬೇಕಂತೇಳಿ ಹೊರಟಿದ್ದೀನಿ. ಹಾಗೆ ಹೊರಟು ಮುಂದೆ ಹೋಗ್ತಾ ಇರಬೇಕಾದ್ರೆ ದಾರಿ ತಪ್ಪಿ ಒಂದು 2-3 ಕಿಲೋಮೀಟ್ರ್ ಮುಂದೆ ಹೋಗ್ಬಿಟ್ವಿ. ಮುಂದೆ ಹೋಗಿ ಅಲ್ಲೊಂದು ಅಂಗಡಿಲಿ ಕೇಳಿಕೊಂಡು ಹಾಗೆ ವಾಪಸ್ಸು ಅದೇ ದಾರಿಯಲ್ಲಿ ವಾಪಸ್ ಬಂದ್ವಿ. 1 ಕಿಲೋಮೀಟ್ರ್ ವಾಪಸ್ ಹೋಗ್ಬೇಕಂತೆ, ನಾವು ಬರಬೇಕಾಗಿದ್ದ ಡೆಸ್ಟಿನೇಷನ್ಗೆ ಹೋಗೋಕ್ಕಾಗಿಲ್ಲ. 1 ಕಿಲೋಮೀಟ್ರ್ ವಾಪಸ್ ಹೋಗೋಣ ಬನ್ನಿ. ಕೌರಿ ಅನ್ನೋ ಒಂದು ಊರಲ್ಲಿ ಅಲ್ಲೊಂದು ಅಂಗಡಿ ಇದೆ. ಆ ಕೌರಿ ಅನ್ನೋ ಊರಲ್ಲಿ ಆ ಅಂಗಡಿಯವ್ರ ಹತ್ರ ನಾವು ಮಾತಾಡಿದಾಗ ಅವರು ಆಗ ಬೆಟ್ಟದ ಬಗ್ಗೆ ನಮಗೆ ಸ್ವಲ್ಪ ಸ್ಟೋರಿನೂ ಹೇಳಿದರು. ಹಾಗೆ ಅವ್ರ ಹತ್ರ ಮಾತಾಡಿಕೊಂಡು ನಾವೇನು ಮಾಡಿದ್ವಿ ಅಂದರೆ ಮುಂದೋದ್ವಿ. ಮುಂದೋದ್ಮೇಲೆ ಅವರೇ ಕರೆದು ನನಗೇನು ಹೇಳಿದರು, ನೀವು ಹೀಗೆ ನೀವು ಹೋದರೆ ಆಗಲ್ಲ, ಇಲ್ಲಿ ಯಾರಾದರೂ ಲೋಕಲ್ ಇದ್ದರೆ ಕರ್ಕೊಂಡೋಗಿ, ಲೋಕಲ್ ಬಂದರೆ ನಿಮಗೆ ಒಳ್ಳೇದಾಗತ್ತೆ, ಇಲ್ಲ ಅಂದರೆ ನೀವು ದಾರಿ ತಪ್ಪಿಸ್ಕೊಂಡು ಕಾಡಲ್ಲೇ ಉಳ್ಕೋಬೇಕಾಗತ್ತೆ, ಆ ಪರಿಸ್ಥಿತಿ ಆಗುತ್ತೆ ಅನ್ನೋದ್ರಿಂದ ಅವ್ರು ಹೇಳ್ದಾಗೆ ನಾವು ಲೋಕಲ್ ಅವ್ರನ್ನ ಹುಡ್ಕೊಂಡು ಹೋಗಿ ಹಾಗೆ ಊಟನೂ ಪಾರ್ಸಲ್ಲು ಮತ್ತು ನೀರೆಲ್ಲ ತಗೊಂಡು ಹೊರಟ್ವಿ. ಹಾಯ್ ಫ್ರೆಂಡ್ಸ್, ಇದು GTR Dream Media with Sham dream boy. ನಾನಿವತ್ತು ನಿಮ್ಮನ್ನು ಒಂದು ವಿಚಿತ್ರವಾದಂಥ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ಯಾವ ಥರ ವಿಚಿತ್ರ ಅಂತ ಹೇಳಿ ಅಲ್ಲಿ ಹೋದ್ಮೇಲೆ ಹೇಳ್ತೀನಿ. ಬನ್ನಿ, ಕಾಡಿನ ದಾರಿ ಕಾಣಿಸ್ತಾ ಇರಬೇಕು ನಿಮಗೆ. ಈ ಕಾಡಿನ ದಾರಿಲಿ ನಡ್ಕೊಂಡು ಹೋಗ್ತೀವಿ, 3.5 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಂತೆ. ಬನ್ನಿ, ಹೋಗ್ತಾ ಹೋಗ್ತಾ ಸಣ್ಣ ಪುಟ್ಟ ಏನೇನು ಸಿಗುತ್ತೋ ಅದ್ರ ಬಗ್ಗೆ ಎಲ್ಲ ಮಾತಾಡಿಕೊಂಡು ಮುಂದೋಗೋಣ. ಬನ್ನಿ, ಮುಂದೋಗೋಣ, ನಡೀರಿ ಹೋಗೋಣ. ಗೋಯ್ ಬೀಜ ಇಲ್ಲ, ಮತ್ತು ಅದು ಇದು ಇದು ಇಲ್ಲ, ಏನು ಮಾವಿನಕಾಯಿನೂ ಇಲ್ಲ. ಇಲ್ಲಿಂದ ನಮ್ಮ ಟ್ರೆಕ್ಕಿಂಗ್ ಶುರುವಾಗಿದೆ. ಬನ್ನಿ ಹೋಗೋಣ. ಕಿತ್ತೋಗುತ್ತಾ ನೋಡಿದ್ರೆ ಅದು ನಮಗಿಂತ ಇಲ್ಲೊಂದು ಹುಳಿ ಇದೆ ನೋಡ.
ಹಾಂ, ನೋಡಿದೆ, ಸುಮಾರು ಮರ ಇತ್ತಲ್ಲಿ.
5 ನಿಮಿಷದ ದಾರಿಯಲ್ಲಿ ಮುಖ ಫುಲ್ಲು ಬೆವತಿದೆ. ಅದಕ್ಕೆ ಏನೋ ಗೊತ್ತಿಲ್ಲ, ನಮ್ಮ ಯೂಟ್ಯೂಬರ್ಗಳು ನಮ್ಮ ಕಾಡೊಳಗಿರೋದು ಯಾವುದನ್ನು ತೋರಿಸಲ್ಲ ಜನರಿಗೆ. ಅಂದರೆ ಫಾರಿನ್ ಟ್ರಿಪ್ ಹೋಗ್ತಾರೆ, ಯಾಕಂದರೆ ಎಲ್ಲಿ ಬೇಕಾದರೂ ಗಾಡೀಲಿ ಓಡಾಡ್ಬೋದಲ್ಲ. ಈ ಥರ ತಿರುಗಿ ಒದ್ದಾಡೋದು ಏನಕ್ಕೆ ಬೇಕು? ಎಲ್ಲಾದರೂ ಕುತ್ಕೊಂಡು ಓಡೋಣ. ಓ ಸ್ವಾಮಿ, ನಾನೀಗ ಅಯ್ಯಪ್ಪ ಅರ್ಧ ದಾರಿಗೆ ಬಂದು ನಿಂತ್ಕೊಂಡಿದ್ದೀವಿ. ಸಿಕ್ಕಾಪಟ್ಟೆ ಕಷ್ಟ ಬೀಳ್ತಾ ಇದ್ದೀವಿ. ಫುಲ್ಲು ಬೆವರು.
ಸ್ವಲ್ಪ ನೀರು ಕುಡ್ದು ಹೋಗೋಣ.
ಅಯ್ಯಪ್ಪ, ಒಂದು ಸ್ವಲ್ಪ ನೀರು ಕುಡಿದ್ಬಿಟ್ಟು ಇಲ್ಲಿಂದ ಮುಂದುವರಿಯೋಣ.
ಒಂದು ಅರ್ಧ ನೀರು ಕುಡಿ.
ಅರ್ಧ ದಾರಿಗೂ ಬಂದಿದ್ಯೋ ಎಲ್ಲೋ ಗೊತ್ತಿಲ್ಲ.
ನೀರು ನೀರೆಲ್ಲ ಸ್ವಲ್ಪ
ಇನ್ನೂ 1-1.5 ಕಿಲೋಮೀಟ್ರಷ್ಟು ಮೇಲೆ ನಡ್ಕೊಂಡು ಹೋಗ್ಬೇಕಂದ್ರೆ ಬೆಟ್ಟ ಹತ್ತಬೇಕು. ಅಲ್ಲಿ ಹೋಗ್ಬಿಟ್ಟು ಆ ವಿಚಿತ್ರ ಏನು ಅಂತೇಳಿ ವಿಚಿತ್ರ ಮತ್ತು ವಿಶೇಷನೂ ಕೂಡ ತೋರಿಸ್ತೀನಿ. ಬನ್ನಿ, ನಾನೊಂದು ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ತೀನಿ. ಅಲ್ಲಿವರೆಗೂ ನೀವು ರೆಸ್ಟ್ ತಗೊಳ್ಳಿ. ಈ ದುರ್ಗಮವಾದ ಕಾಡಿನಲ್ಲಿ ನಡೆದು ನಡೆದು ಸುಸ್ತಾಗಿದೆ. ಏ ಭಗವಂತ, ಏನು ಮಾಡಲಿ ನಾನು? ಈ ಕಷ್ಟ ಬೀಳ್ತಾ ಇದ್ದೀನಿ. ಇದಕ್ಕಾದರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಬನ್ನಿ ಮುಂದೋಗೋಣ.
ದೂರ ಇಲ್ಲ, ಇಲ್ಲೇ ಇಲ್ಲ, ಇಲ್ಲೇ ಐತೆ.
ಹೌದಾ?
ಅದೇನು ದೂರ ಅಲ್ಲ, ಇಲ್ಲೇ ಇಲ್ಲ. ಗುಡ್ಡದಲ್ಲಿ ನೋಡಿ ಇದೆ.
ಇಲ್ಲ ಇದೆಯಾ?
ಇಲ್ಲೇ ಇದೆ. ಎಲ್ಲಿ ಹೋಗ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಎಲ್ಲಿ
ಹ್ಞೂ ಹ್ಞೂ ಗೋಡೆ ಯಾವುದು?
ಗೋಡೆ ಇಲ್ಲ ಐತೆ.
ಅದೇ ಮಣ್ಣಿನ ಗೋಡೆ. ಹಾಂ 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 ಹಾಂ. ಹ್ಞೂ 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 ಹ್ಞೂ. ಇದು ಒಳ್ಳೆ ಎಂಥ ಹಿಸ್ಟಾರಿಕಲ್ ಪ್ಲೇಸ್, ಹೆಂಗೆಲ್ಲ ಆಗಿದೆ ನೋಡಿ.
ಓಹೋ, ಇದು ನಮ್ಮ ಇವರೆಲ್ಲ ಇದಾರೋ ಇಲ್ಲಿ, ಕಳ್ಳರೆಲ್ಲ ಬರ್ತಾರೆ.
ಹಾಂ,
ಕಳ್ರು ತೆಗ್ದಾರಲ್ಲ, ಗುದ್ದು ಹೊಡೆದು ಕಳ್ರೆ.
ಕಳ್ರೆ
ಇಲ್ಲ ನೋಡಿ ಬಾಗಿಲು,
ಇದು.
ಇಲ್ಲಿ ಇಲ್ಲಿ ಹಿಂಗೆ ಬಾಗಿಲು ಇತ್ತು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ. ಓ, ಇದು ಮೇಲೆ.
ಗೋಡೆ ನೋಡಿ, ಗೋಡೆ.
ಹ್ಞೂ
ಇದು ಜಾಗ ಯಾವುದು ಅಂದ್ರೆ ಮುನಿಗಳೆಲ್ಲ ತಪಸ್ ಮಾಡಿದಂತ ಜಾಗ ಅಂತ ಹೇಳ್ತಾರೆ. ಇಲ್ಲಿ ಆಲ್ಮೋಸ್ಟ್ ಈ ಗುಂಡಿ ಕಲ್ಲುಗಳೆಲ್ಲ ನೋಡಿದ್ರೆ ಇಲ್ಲಿ ನಿಧಿ ಸಂಶೋಧಕರು ಅಂದ್ರೆ ಕಳ್ಳರು ಕೂಡ ಬಂದಿರ್ಬೋದು ಅನ್ಸುತ್ತೆ. ಯಾಕಂದ್ರೆ ಗುಂಡಿ ಗಿಂಡಿ ಎಲ್ಲ ತೆಗೆದು ನೋಡಿದ್ದಾರೆ. ಏನೇನು ಹಾಳು ಮಾಡ್ತಾರೋ ಗೊತ್ತಿಲ್ಲ, ಎಲ್ಲ ಹಾಳು ಮಾಡ್ತಾ ಇದ್ದಾರೆ. ಇಂಥ ಒಳ್ಳೆ ಜಾಗನೂ ಕೂಡ ನಮ್ ಕೈಯಲ್ಲಿ ಉಳಿಸ್ಕೊಳಕ್ ಆಗ್ತಾ ಇಲ್ವಲ್ಲ ಅನ್ನೋದೇ ನಮ್ಗೆ ದುಃಖ ಆಗುವಂತ ಒಂದು ಸಂಗತಿ ಇದು.
ಹ್ಞೂ ಹ್ಞೂ. ನೀವಿದು ಸಣ್ಣ ವಯಸ್ಸಲ್ಲಿ ಇರೋತ್ತಿಗೆಲ್ಲ ಬರ್ತಾಯಿದ್ರ ವಾಸವಣ್ಣ ಈ ಕಡೆ ಎಲ್ಲ? ಅವಾಗೆಲ್ಲ ಬಾಗ್ಲು ಇತ್ತ ಇದು ಫುಲ್ಲು?
ಅಲ್ಲ, ಹಿಂಗೆ ಮುರುಕು ಬಿದ್ದಿತ್ತು ಹಿಂಗೆ.
ಹೌದಾ? ಇದೆಲ್ಲ ಹಿಂಗೆ ಬಿದ್ದಿತ್ತಾ?
ಹಿಂಗೆ
ಓಹೋ, ಇದು ಆವಾಗಲೇ ಎಲ್ಲ ತೋಡಿ ಇದು ಮಾಡಿದ್ದಾರೆ.
ಅಲ್ಲ, ಈಗ ತೋಡಿರೋದು ಇದು ಆಲ್ರೆಡಿ ಅಲ್ಲ, ಈಗೆಲ್ಲೋ ಹತ್ರದಲ್ಲಿ ಎಲ್ಲ ತೋಡಿರೋಂತ
ಹಾಂ, ಅಲ್ಲ ಇರಿ.
ಅವಾಗ ನಮ್ಗೆ ಇದು ತೋಡಿ ನಾವು ನೋಡಿಲ್ಲ.
ಕುರು ಅನ್ನುತ್ತಪ್ಪ.
ಹ್ಞೂ
ನನ್ಗನ್ಸೋ ಪ್ರಕಾರ ಇದು ಈಗೆಲ್ಲೋ ತೋಡಿರ್ಬೇಕು. ಏನ್ ನಿಧಿ ಸಿಗುತ್ತೆ? ಮುನಿವರ್ಯರೇ ಏನು ಇಲ್ದಲೆ ಬಂದು ಸಾಯ್ತಾ ಇರ್ತಾರೆ ಇಲ್ಲಿ ತಪಸ್ ಮಾಡ್ಕೊಂಡು.
ಹ್ಞೂ
ಅದೇ
ಅಂತ ಜಾಗದಲ್ಲಿ ಬಂದ್ಬಿಟ್ಟು ನಿಧಿ ಹುಡುಕಿದ್ರೆ ಏನ್ ನಿಧಿ ಸಿಗುತ್ತೆ? ನಡೀರಿ ಹೋಗೋಣ.
ಸರಿ.
ಮಳೆ ಬರಂಗಾಗಿದೆ, ಕತ್ತಲಾಗಿದೆ, 2:30 ಗಂಟೆಗೆ ಕತ್ತಲಾಗಿದೆ. ನಾವು ಬರ್ತಾ ಇದ್ದೀವಿ, ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇದೆ, ಮಳೆ ಬರ್ತಾ ಇದೆ ಅನ್ಸುತ್ತೆ. ಮಳೆ ಬರುತ್ತೆ ಈಗ, ಆಲ್ರೆಡಿ ಅಣೀತಾ ಇದೆ. ಇನ್ನು ಆ ಜಾಗಕ್ಕೆ ಹೋಗ್ಬೇಕು, ಇನ್ನೊಂದು ಬೆಟ್ಟಕ್ಕೆ ಹೋಗ್ಬೇಕಂತೆ. ಬನ್ನಿ ಆ ಬೆಟ್ಟಕ್ಕೆ ಹೋಗೋಣ. ಶರ್ಟ್ ಎಲ್ಲ ನೆಂದೋಗಿದೆ. ಅಯ್ಯವ್ವ, ಕಾಡೊಳಗೆ ನಡೆದು ನಡೆದು ಅಯ್ಯವ್ವ. ವಾವ್, ಕ್ಯಾ ಸೀನ್ ರೇ! ಅಲ್ಲಿ ನೋಡಿ ಹೇಗಿದೆ. ಎಷ್ಟು ಜನ ಯೂಟ್ಯೂಬರ್ಗಳು ತೋರಿಸಿದಾರೋ ಏನೋ ಗೊತ್ತಿಲ್ಲ, ಆದ್ರೆ ನಾನಿರೋ ಜಾಗ ದೋಣಿಕಲ್ ಬೆಟ್ಟ ಅಂತಾರೆ. ದೋಣಿಕಲ್ ಬೆಟ್ಟದಕ್ಕೆ ಬಂದಿದ್ದೀನಿ. ಈ ದೋಣಿಕಲ್ ಬೆಟ್ಟಕ್ಕೆ ಒಂದು ವಿಶೇಷತೆನೂ ಇದೆ. ಆ ದೋಣಿಕಲ್ ಬೆಟ್ಟಕ್ಕೆ ಬರೋ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಸುಸ್ತಾಗಿ ಬಂದೆ. ಇಲ್ಲಿ ಬಂದು ಸೀನ್ ನೋಡ್ತಾ ಇದ್ದಂಗೆ ನಾನೇ ಸೈಕಾಗಿ ಹೋಗ್ಬಿಟ್ಟಿದ್ದೀನಿ. ಸಖತ್ತಾಗಿದೆ ಅದು. ನಾನು ಯಾವ ರೀತಿ ನಿಮ್ಗೆ ಹೇಳ್ಬೇಕನ್ನೋದು ಗೊತ್ತಾಗ್ತಾ ಇಲ್ಲ ನನಗೆ. ಒಂದ್ಸರಿ ಆ ಸೀನ್ ನೋಡಿ, ಆಮೇಲೆ ಆ ದೋಣಿಕಲ್ ಬೆಟ್ಟ ಅಂತ ಯಾಕೆ ಹೇಳ್ತಾರೆ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಒಂದ್ಸರಿ ಒಂದ್ ರೌಂಡ್ ನೋಡ್ಕೊ ಬನ್ನಿ. ನಾನು ವಿಚಿತ್ರ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೀನಲ್ಲ, ಮತ್ತೆ ವಿಶೇಷವಾದ ಜಾಗ ಇದು. ವಿಚಿತ್ರ ಮಾತ್ರ ಅಲ್ಲ, ವಿಶೇಷವಾದ ಜಾಗ ಇದು. ಯಾವ ಜಾಗ ಅಂತೇಳಿ ನೀವೇ ಒಂದ್ಸರಿ ನೋಡ್ಕೊ ಬನ್ನಿ. ವಿಚಿತ್ರವಾದ ಜಾಗಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ನಲ್ಲ, ನಾನು ನಿಂತಿರೋ ಜಾಗನೇ ವಿಚಿತ್ರವಾದ ಜಾಗ ಮತ್ತೆ ವಿಶೇಷವಾದ ಜಾಗ. ಇದೇ ಕಲ್ಲನ್ನ ಭೀಮ ದೋಣಿಯಾಗಿ ಪರಿವರ್ತನೆ ಮಾಡೋದಕ್ಕೋಸ್ಕರ ತಗೊಂಬಂದು ಇಟ್ಟಂತ ಕಲ್ಲು ಅಂತೇಳಿ ಹೇಳ್ತಾರೆ. ಅದಕ್ಕೆ ಈ ಬೆಟ್ಟಕ್ಕೆ ದೋಣಿಕಲ್ ಬೆಟ್ಟ ಅಂತೇಳಿ ಹೇಳ್ತಾರೆ. ಭಟ್ರು ಮನೆ ಕಾಣಿಸುತ್ತೆ ನೋಡು, ಅಲ್ಲಿದೆ ಭಟ್ರ ಮನೆ ಅದು.
ಅಲ್ಲಿ ಆ ಕಡೆ.
ಅಲ್ಲೇ ನಿಂತ್ಕೊಂಡು ನಾವು ಮಾತಾಡಿದ್ವಲ್ಲ ರೋಡು.
ಅದೇ ರೋಡು.
ಈ ಪಾಂಡವರ ಕಾಲದಲ್ಲಿ ಪಾಂಡವರು ಇಲ್ಲಿ ಬಂದು ನೆಲೆಸಿದ್ರಂತೆ. ನೆಲೆಸಿರುವಂತ ಟೈಮಿನಲ್ಲಿ ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಈ ನೀರನ್ನೆಲ್ಲ ನೋಡಿ ಭೀಮನ ತಲೆಯಲ್ಲಿ ಒಂದು ಆಲೋಚನೆ ಓಡುತ್ತೆ. ಈ ಇಷ್ಟು ನೀರಿದೆಯಲ್ಲ, ಇದಕ್ಕೊಂದು ಅಣೆಕಟ್ಟು ಕಟ್ಟೋದು. ಅಣೆಕಟ್ಟು ಕಟ್ಟಿ ನಾವ್ ಏನ್ ಮಾಡ್ಬೇಕಂದ್ರೆ ಈ ದೋಣಿ ವಿಹಾರ ಮಾಡಕ್ಕೆ ಒಳ್ಳೆಯದೊಂದು ಜಾಗ ಆಗುತ್ತೆ, ಪ್ಲಸ್ ಏನಂದ್ರೆ ಕುಡಿಯಕ್ಕೆ ನೀರಿನ ವ್ಯವಸ್ಥೆನೂ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿಗೆ ಅಣೆಕಟ್ಟು ಕಟ್ಟಬೇಕಂತೇಳಿ ಭೀಮನ ತಲೆಯಲ್ಲಿ ಆಲೋಚನೆ ಬಂತಂತೆ. ಈ ಆಲೋಚನೆ ಬಂದಂತ ಸಮಯದಲ್ಲಿ ಏನಾಯ್ತು, ಊರಿನ ಜನರು ಅಂದ್ರೆ ನಾಗರಿಕರು, ಇಲ್ಲಿದ್ದಂತ ನಾಗರಿಕರು ಕೃಷ್ಣ ಭಗವಾನ್ ಹತ್ರ ಹೋಗಿ ಕೇಳ್ಕೊಂಡ್ರಂತೆ. ಏನಂದ್ರೆ, ಸ್ವಾಮಿ ಇವರು ಏನಾದ್ರೂ ಇಲ್ಲಿ ಡ್ಯಾಮ್ ಕಟ್ಬಿಟ್ರೆ ಊರಿಗೆ ಊರೇ ಮುಳುಗೋಗುತ್ತೆ, ಅಂತ ಟೈಮಲ್ಲಿ ನಾನು
ಗುಡುಕ್ತಾ ಇದೆ. ಹಾ ಹೇಳಿ.
ಯಾವ ರೀತಿ ನಾವು ಇಲ್ಲಿ ಜೀವನ ನಡೆಸ್ಬೇಕು ಸ್ವಾಮಿ, ತುಂಬಾ ಕಷ್ಟ ಆಗುತ್ತೆ ಅಂದಾಗ ಕೃಷ್ಣನಿಗೊಂದು ತಲೆಯಲ್ಲಿ ಹೊಳೆಯುತ್ತೆ. ಏನಂದ್ರೆ, ಏನೇ ಪಾಂಡವರು ಏನೇ ಮಾಡಿದ್ರು ಅವರು ರಾತ್ರಿ ಬೆಳಗಾಗೋಷ್ಟ್ರಲ್ಲಿ ಮಾಡ್ಬೇಕಾದಂತ ಒಂದು ಸನ್ನಿವೇಶ ಇರುತ್ತೆ. ನಿಮಗೆ ಗೊತ್ತಿದ್ದಂಗೆ ಅದೊಂದು ಅವರಿಗೆ ರೂಲ್ಸ್ ಇರುತ್ತೆ. ಸಂಜೆ 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಬೆಳಗ್ಗೆ 6 ಗಂಟೆ ಅಷ್ಟರಲ್ಲಿ, ಅಂದ್ರೆ ಕೋಳಿ ಕೂಗೋಷ್ಟ್ರಲ್ಲಿ ಇದನ್ನ ಕಟ್ಟಿ ಮುಗಿಸ್ಬೇಕಾಗಿತ್ತು. ಹಾಗಾಗಿ ಅವನಿಗೆ ಹೇಳಿದಾಗ ಕೃಷ್ಣ ಭಗವಾನ್ ಏನ್ ಮಾಡ್ತಾರಂದ್ರೆ, ಈ ಜಾಗ ಮಧ್ಯರಾತ್ರಿಯಲ್ಲಿ ಕೋಳಿಯಾಗಿ ಕೂಗಿದಾಗ ಈ ಕಲ್ಲನ್ನು ಕೂಡ ಹಂಗೆ ಬಿಟ್ಟು ಸುಮ್ನೆ ಆಗ್ಬಿಡ್ತಾರಂತೆ. ಪಾಂಡವರ ಸುಮ್ನೆ ಆಗಿ ಇದಾಗ್ತಾರೆ. ಅವಾಗಿಂದಾನು ಈ ಕಲ್ಲು ಆಧಾರನೇ ಇಲ್ದಲೆ ನಿಂತಿದೆ. ಆಧಾರ ಇದೆ ಅಂದ್ರೆ ಒಂದೇ ಒಂದು ತುದಿ ಮೇಲೆ ನಿಂತಿದೆ. ಬನ್ನಿ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ.
ಅಂದ್ರೆ ಈಗ ಸಣ್ಣ ಒಂದು ಜಾಗದಲ್ಲೇ ನಿಂತಿದೆ ಅಲ್ಲ?
ಹೌದು, ಇದು ನೋಡಿ, ನಿಮ್ಗೆ ನಾನು ಹೇಗೆ ಹೇಳ್ತೀನಿ ಅಂದ್ರೆ, ಈಗ ನೀವು ಇಲ್ಲಿ ಕೆಳಗಡೆ ನೋಡ್ಬೋದು, ಇಲ್ಲಿ ಕುತ್ಕೊಂಡು ತೋರಿಸ್ತೀನಿ ನಾನು.
ಹ್ಮ್ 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 ಹಾ
ಇಲ್ಲಿ ನೋಡಿ, ನಮಗೆ ಜಾಸ್ತಿ ಅಂದ್ರೆ ಇಲ್ಲೊಂದು ಒಂದಡಿ ಅಷ್ಟು ಹಿಡಿದಿದೆ, ಈ ಜಾಗದಲ್ಲಿ ಒಂದಡಿ ಅಷ್ಟು ಜಾಗ ಹಿಡಿದಿದೆ.
ಹಾ ಹಾ
ಅದು ಬಿಟ್ರೆ ಇಲ್ಲಿ ಮಧ್ಯದಲ್ಲಿ ನಿಮಗೆ ಗ್ಯಾಪ್ ಕೂಡ ಕಾಣಿಸುತ್ತೆ.
ಹೌದೌದು, ಗ್ಯಾಪ್ ಇದೆ, ಕಾಣ್ತಾ ಇದೆ.
ಈ ಗ್ಯಾಪ್ ಅಲ್ಲಿ ಈ ದೋಣಿ ಅಂದ್ರೆ ಅಲ್ಲಿ ಡ್ಯಾಮ್ ಕಟ್ಟಿದಂತ ಸಮಯದಲ್ಲಿ ನೀರು ತುಂಬಿದಾಗ ಈ ದೋಣಿಲಿ ವಿಹಾರ ಮಾಡೋದು ಅಂತ.
ಹ್ಮ್ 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 ಹ್ಮ್
ಆದ್ರೆ ಇದು ಎಷ್ಟು ಸತ್ಯನೋ ಎಷ್ಟು ಸುಳ್ಳು ಅನ್ನೋದು ನನಗಂತೂ ದೇವರಣೆ ಗೊತ್ತಿಲ್ಲ.
ಓಕೆ ವಾಸಣ್ಣ, ಈ ಕಲ್ಲು ಏನು ಇದು ಹತ್ಲಿಕ್ಕಂತ ಮಾಡಿದ, ಇದೇನಿದು, ಹೆಂಗ್ ಬಂತು ಇದು ಕಲ್ಲು?
ಹತ್ತಕ್ಕಂತ ಹತ್ತಿ ನೋಡಕ ಹುಡುಗರು ಹತ್ತಿ ನೋಡಕ್ಕಂತ ಮಾಡಿರೋದು.
ಹಾ ಹಾ ಯಾರು ಮಾಡಿದ್ದಿದು?
ಇವರು ದನ ಕಾಯೋ ಹುಡುಗರು ಅಂತ ಬರ್ತೀರಂತೆ.
ದನ ಕಾಯಕ್ಕೆ. ಹಾ
ಏನಾರೆಲ್ಲ ಹೊಡ್ಕೊಡು ಬಂದು ಹತ್ತಿ ಮೇಲೆ ಸುಮ್ಮನೆ ಕೂತ್ಕೊಂಡು ಆಟ ಆಡೋಕ್ಕಾಗಿ ನೋಡ್ತಿದ್ರು.
ಹಾ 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 ಓ, ಅವರು ಅದು ಹತ್ತಿ ಆಟ ಆಡಕ್ಕಂತ ಈ ದನ ಕಾಯೋ ಹುಡುಗರು ಈ ಕಲ್ಲನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ ಮೇಲತ್ತಕ್ಕೆ.
ಮೇಲೆ ಹತ್ತಕ್ಕೆ.
ಹಾ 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 ಓಕೆ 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 ಓಕೆ.
ನಾನು ಇಲ್ಲಿಗೆ ಬಂದು ಇಲ್ಲಿ ನನಗೆ ಈ ಜಾಗ ಇದೆ ಅಂತ ಹೇಳಿ ನನಗೆ ಹೇಳಿದವರು ಸುಬ್ರಹ್ಮಣ್ಯ ಭಟ್ರು ಅಂತೇಳಿ ಅವ್ರು ಹೇಳಿದ್ರು. ನಾ ಆಮೇಲೆ ಲಾಸ್ಟಿಗೆ ಅವ್ರ ಹತ್ರ ಬಂದು ಕೇಳಿದಾಗ ಅವ್ರ ಹತ್ರನೂ ಯಾರು ಜನ ಇರ್ಲಿಲ್ಲ ಮನೇಲಿ ಇಲ್ಲಿಗೆ ಕಳ್ಸಕ್ಕೆ. ಅದಕ್ಕಂತೇಳಿ ನಾವೇ ಹೋಗಿ ಕವಲೆದುರ್ಗದಲ್ಲಿ ಇವರು ವಾಸಣ್ಣ ಅಂತೇಳಿ ಇವ್ರನ್ನ ಹೋಗಿ ಭೇಟಿ ಮಾಡಿದ್ವಿ. ಭೇಟಿ ಮಾಡಿ ಕೇಳ್ಕೊಂಡೆ, ಬನ್ನಿ ಸ್ವಾಮಿ ನಮ್ಗೊಂದು ಸ್ವಲ್ಪ ಜಾಗ ತೋರ್ಸ್ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದಾಗ ಅವರು ಒಂದೇ ಒಂದು ಮಾತು ಮಾತಾಡ್ಲಿಲ್ಲ, ಸೀದಾ ಕರ್ಕೊಂಡ್ಬಂದ್ರು. ಕರ್ಕೊಬಂದು ತುಂಬಾ ಹರಸಾಹಸ ಮಾಡ್ಬೇಕಾಗತ್ತೆ, ಬರ್ಬೇಕಾದ್ರೆ ನೀರ್ ಬಾಟ್ಲೆಲ್ಲ ಇಟ್ಕೊಂಡೆ ಬನ್ನಿ, ಮತ್ತೆ ಮಳೆಗಾಲದಲ್ಲಿ ಬರಕ್ ಹೋಗ್ಬೇಡಿ, ಮಳೆಗಾಲದಲ್ಲಿ ತುಂಬಾ ಜಿಗಣೆ ಇರುತ್ತಂತೆ, ಹಾಗಾಗಿ ಯಾವಾಗ್ಲೇ ಬರೋದಿದ್ರು ಬೇಸಿಗೆ ಟೈಮಲ್ಲಿ ಬನ್ನಿ, ಚಳಿಗಾಲದಲ್ಲಿ ಬನ್ನಿ, ಏನು ತೊಂದರೆ ಇಲ್ಲ.
ಮತ್ತೆ ಯಾರಾದರೂ ಲೋಕಲ್ ಅವ್ರನ್ನ ಕರ್ಕೊಂಡು ಬರ್ಬೇಕು ಸುಮ್ಮನೆ ನಿಮ್.
ನೀವು ಇಲ್ಲಿ ಬರ್ಬೇಕಾದ್ರೆ ನಿಮಗೆ ಆಲ್ಮೋಸ್ಟ್ ಗೊತ್ತಾಗಲ್ಲ, ನೀವು ಲೋಕಲ್ನ ಕರ್ಕೊ ಬಂದ್ರೇನೆ ಒಳ್ಳೇದು. ಆ ತರ ಲೋಕಲ್ ಅನ್ನೋದಕ್ಕಿಂತ ಇವರು ವಾಸಣ್ಣ ಅಂತೇಳಿ ಬಂದು ಅಲ್ಲಿ ಕವಲೆದುರ್ಗದಲ್ಲಿ ಕೇಳಿ, ಇವರು ಲೋಕಲ್ಲೇ, ಇವ್ರು ಕರ್ಕೊ ಬರ್ತಾರೆ ನಿಮಗೆ ಸರಿಯಾಗಿ ಸರಿಯಾಗಿ ಮಾರ್ಗದರ್ಶನದಲ್ಲೇ. ನಮಗೆಲ್ಲೂ ಸುತ್ತಾಡ್ಲಿಲ್ಲ ನಾವು ಕಾಡೊಳಗೆ, ಆರಾಮಾಗಿ ಬಂದ್ವಿ. ಆರಾಮಾಗಿ ಈ ಜಾಗ ನೋಡ್ತಾ ಇದ್ದಂಗೆ ನಾನಂತೂ ಸೈಕಾಗೋಗ್ಬಿಟ್ಟಿದ್ದೀನಿ. ಬನ್ನಿ ನೀವು ಒಂದು ಸರಿ ಈ ಜಾಗನ ಬಂದು ನೋಡಿ. ನೀವು ಎಲ್ಲೋ ಫಾರಿನಲ್ಲೆಲ್ಲ ಹೋಗಿ ಎಲ್ಲ ತಿರ್ಗಾಡಿ ನೋಡ್ತೀರಲ್ಲ, ಅದಕ್ಕಿಂತನೂ ಸೈಕ್ ಆಗಿದೆ ಗುರು, ತಲೆ ಕೆಡ್ಸ್ಕೋಬೇಡಿ, ಬನ್ನಿ ಇಲ್ಲಿಗೆ.
ಇದು ವೆದರ್ ಹೆಂಗಿದೆ? ಹೀಟ್ ಇದೆಯಾ, ಕೋಲ್ಡ್ ಇದೆಯಾ, ಹೆಂಗಿದೆ ಈಗ?
ನಾನು ಹೇಳ್ತಾ ಇಲ್ವಾ, ಈಗ ಮಳೆ ಬರ್ತಾ ಇದೆ, ಬೇಸಿಗೆಯಲ್ಲಿ ಮಳೆ ಬರ್ತಾ ಇದೆ ನೋಡಿ.
ಯಾವ ತಿಂಗಳಿದು?
ಇದು ನೋಡಿ, ಇದೇನು ಏನ್ ತಿಂಗಳಪ್ಪ ಇದು?
ಏಪ್ರಿಲ್.
ಏಪ್ರಿಲ್ ತಿಂಗಳಲ್ಲಿ ಈ ತರ ಮಳೆ ಬರ್ತಾ ಇದೆ. ಮಳೆಯಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಮತ್ತೆ ಇಲ್ಲಿ ಇನ್ನೂ ಸ್ವಲ್ಪ ಹೊತ್ತಿದ್ರೆ ಗ್ಯಾರಂಟಿ ಚಳಿ ಸ್ಟಾರ್ಟ್ ಆಗುತ್ತೆ, ಅಷ್ಟು ಇದಾಗಿದೆ.
ಒಳ್ಳೆ ಐಸ್ ಫ್ರಿಜ್ಜಲ್ಲಿ ಇಟ್ಟಂಗಿದೆ.
ಆ ತರ ಇದೆ, ಸಖತ್ತಾಗಿದೆ. ನಿನ್ ನಿಜವಾಗ್ಲೂ ಗುರು ನಾನಂತೂ ಸೈಕ್ ಆಗ್ಬಿಟ್ಟಿದ್ದೀನಿ. ಸೈಕ್ ಆಗಿದ್ದೀನಿ ಅಂದ್ರೆ ಈ ವಿಡಿಯೋ ಮಾಡಕ್ ಬರ್ತೀನಿ ಅಂದಾಗ ನಾವು ಸಿಕ್ಕಾಪಟ್ಟೆ ಒತ್ತಾಡ್ಕೊಂಡು ಏನಕ್ ಬೇಕು ಅರ್ಧಕ್ಕೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ಬಿಡೋಣ ಅಂದೆ. ಅಣ್ಣನ್ ಮಗನು ಬಂದಿದ್ದಾನೆ ಜೊತೆಯಲ್ಲಿ.
ಹಾ, ವಿಡಿಯೋ ನಾನೇ ಮಾಡ್ತಿರೋದಾ ಹೇಳಿ.
ನನ್ನ ಅಣ್ಣನ್ ಮಗನೇ ವಿಡಿಯೋ ಮಾಡ್ತಾ ಇದ್ದಾನೆ ಈಗ.
ಹಾ,
ಅವನಿಗೆ ಹೇಳ್ದೆ, ಮಗ ಬೇಡ ಕಣೋ ಹೋಗ್ಬಿಡೋಣ ಅಂದೆ. ಆದ್ರೂ ಅವ್ನ್ ಮಾತ್ ಕೇಳಲಿಲ್ಲ. ಇಲ್ಲ ಚಿಕ್ಕಪ್ಪ ಏನಾದ್ರು ಮಾಡಿ ಹೋಗೋಣ ನೋಡೋಣ ಅಂತೇಳಿ ಇಷ್ಟು ದೂರ ಬಂದಿದೀವಿ. ಅಂದ್ರೆ ಇದೀಗ ನಾವು ಕುಂದಾಪುರದಿಂದ ಬರೋದಾದ್ರೆ ಇಲ್ಲಿಗೆ 70 ಕಿಲೋಮೀಟರ್ ಆಗುತ್ತೆ ಈ ಜಾಗಕ್ಕೆ ಬರಕ್ಕೆ, ಕುಂದಾಪುರದಿಂದ ಬರೋರಿಗೆ. ಅದೇ ಈಗ ಶಿವಮೊಗ್ಗದಿಂದ ಬರೋರಿಗೆ ಒಂದು 80 ಕಿಲೋಮೀಟರ್ ಆಗುತ್ತೆ ಈ ಜಾಗಕ್ಕೆ ಬರ್ಬೇಕು ಅಂದ್ರೆ. ಈ ಜಾಗಕ್ಕೆ ಬರ್ಬೇಕಂದ್ರೆ ಮಿನಿಮಮ್ ನೀವು 2.5ರಿಂದ 3 ಕಿಲೋಮೀಟರ್ ನೀವು ಟ್ರೆಕ್ಕಿಂಗ್ ಮಾಡ್ಕೊಂಡೇ ಬರ್ಬೇಕಾಗತ್ತೆ. ಅಂದ್ರೆ ಕಾಡಲ್ಲಿ ನಡ್ಕೊಂಡ್ ಬರ್ಬೇಕಾಗತ್ತೆ. ನಡ್ಕೊಂಡ್ ಬನ್ನಿ. ನಡ್ಕೊಂಡ್ ಬಂದು ನೀವು ಈ ಜಾಗಕ್ಕೆ ಬಂದ್ರಂದ್ರೆ ದೇವರಣ ಹೇಳ್ತೀನಿ, ನಿಮಗೆ ಎಷ್ಟು ದೂರ ನಡೆದಿದ್ದೀನಿ ಅನ್ನೋದೇ ಮರ್ತೋಗುತ್ತೆ. ಅಂತ ಒಳ್ಳೆ ಜಾಗ. ಈ ಸೌಂದರ್ಯನ ನೋಡ್ಬಿಟ್ರೆ ಬೇರೆ ಏನು ಬೇಡ ಅನ್ಸ್ಬಿಡುತ್ತೆ.
ಇದು ಯಾವ ಊರಲ್ಲಿರೋದು?
ಇದು ಕವಲೆದುರ್ಗ ಮತ್ತೆ ಕೌರಿ ಅನ್ನೋ ಊರಿನ ಮಧ್ಯದಲ್ಲಿರುವಂತ ಇದು.
ಈಗ ಕವಲೆದುರ್ಗ ಇದು ಪೋರ್ಟ್ ನೋಡಕ್ ಬರ್ತಾರೆ, ಕೋಟೆ ನೋಡಕ್ಕೆ. ಸೊ ಆ ಜಾಗ ಅದನ್ನು ನೋಡ್ಬೋದು, ಮತ್ತೆ ಅದ್ರ ಜೊತೆಗೆ ಇದನ್ನು ನೋಡೋ ಪ್ಲಾನ್ ಮಾಡ್ಕೊಂಡ್ ಬಂದ್ರೆ ಅವ್ರಿಗೆ ಇನ್ನೂ ಚೆನ್ನಾಗಿರುತ್ತಲ್ಲ.
ಬೆಳಿಗ್ಗೆ ಈಗ ನೀವು ಕವಲೆದುರ್ಗ ನೋಡ್ಕೊಂಡು ಇದನ್ನು ನೋಡ್ಬೇಕು ಅಂದ್ರೆ ಬೆಳಗ್ಗೆನೆ ನೀವು ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಕವಲೆದುರ್ಗ ಬೆಳಗ್ಗೆನೆ ಹೋಗಿ ಮಧ್ಯಾಹ್ನ 1 ಗಂಟೆ ಅಷ್ಟೊತ್ತಿಗೆ ಇಲ್ಲಿ ಮೇಲ್ ಬಂದ್ರೆ ಒಂದ್ 2, 2:30, 3 ಗಂಟೆ ಅಷ್ಟರಲ್ಲಿ ಇಲ್ಲಿ ಬಂದು ಇದನ್ನೆಲ್ಲ ನೋಡ್ಕೊಂಡು ವಾಪಸ್ ಹೋಗ್ಬೋದು. ತುಂಬಾ ಚೆನ್ನಾಗಿದೆ, ಬನ್ನಿ. ಯಾಕೆ ನಾನು ಇಷ್ಟು ಬನ್ನಿ ಬನ್ನಿ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಅಲ್ಲಿಂದ ನಡ್ಕೊಂಡ್ ಬಂದಿದ್ದೀನಲ್ಲ ನೋಡಿ, ನಾನು ಆರಾಮಾಗಿ ಮಾತಾಡ್ತಾ ಇದ್ದೀನಿ, ಖುಷಿಯಾಗಿ ಮಾತಾಡ್ತಾ ಇದ್ದೀನಿ. ಮತ್ತೆ ನಾವೇನ್ ಮಾಡಿದ್ವಿ ಅಂದ್ರೆ ಊಟನು ಪಾರ್ಸಲ್ ತಗೊಂಬಂದು ಇಲ್ಲೇ ಊಟ ಮಾಡಿದ್ವಿ.
ಓಕೆ.
ಸಖತ್ತಾಗಿತ್ತು, ಎಕ್ಸ್ಪೀರಿಯನ್ಸ್ ಅಂತೂ ಸೂಪರ್ ಆಗಿದೆ ಗುರು.
ಯಾರಾದ್ರೂ ಬರ್ಬೇಕಂದವ್ರು ನಿಮ್ಮನ್ನ ಕಾಲ್ ಮಾಡಿದ್ರೆ ಅವರಿಗೆ ಹೆಲ್ಪ್ ಮಾಡ್ತೀರಾ?
ಬರ್ಬೇಕು ಅಂದವರಿಗೆ ನನಗೆ ಕಾಮೆಂಟ್ ಮಾಡಿ. ನಾನು ಯಾಕಂದ್ರೆ ವಿಡಿಯೋದಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಡೋ ಇದಿಲ್ಲ, ಯಾಕಂದ್ರೆ ನಮ್ಮ ಯೂಟ್ಯೂಬ್ ಇದ್ರಲ್ಲಿ ಇರೋದ್ರಿಂದ ನಾನು ಕಾಂಟ್ಯಾಕ್ಟ್ ನಂಬರ್ ಕೊಡೋಕ್ಕಾಗಲ್ಲ.
ಹಾಂ ಹಾಂ ಹಾಂ
ಕಮೆಂಟ್ ಮಾಡಿ, ನಿಮಗೆ ಬೇಕಾದ್ರೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರೆ, ಕಮೆಂಟ್ ಮಾಡಿದ್ರೆ ನಾನು ಅದೇ ರೀತಿ ಬಂದು ನಾನು ನಿಮ್ಮ ಜೊತೆಲೇ ಬಂದು ಅದೇ ನಮ್ಮ ವಾಸಣ್ಣನ ಕರ್ಕೊ ಬಂದೆ ಈ ಜಾಗಕ್ಕೆ ತೋರಿಸ್ಕೊಂಡು ವಾಪಸ್ ಕರ್ಕೊಂಡು ಹೋಗ್ತೀನಿ.
ಹಾಂ.
ಮತ್ತೊಂದು ವಿಷಯ, ಈ ಜಾಗದಲ್ಲಿ ನಿಂತ್ಕೊಂಡ್ರೆ ನೀವು ಕವಲೆದುರ್ಗದ ಕೋಟೆ ಕೂಡ ಕಾಣಿಸುತ್ತೆ. ಆ ಜಾಗನ ನಾನು ನಿಮಗೆ ಮಾರ್ಕ್ ಮಾಡಿ ತೋರಿಸ್ತೀನಿ, ಬೇಕಾದ್ರೆ ನೋಡ್ಬೋದು. ಯಾಕಂದ್ರೆ ನಾನು ಮೊಬೈಲಲ್ಲಿ ಶೂಟ್ ಮಾಡೋದ್ರಿಂದ ನಿಮಗೆ ಅಷ್ಟು ಕ್ಲಿಯರ್ ಆಗಿ ತೋರ್ಸಕ್ ಆಗಲ್ಲ, ಯಾಕಂದ್ರೆ ಎಷ್ಟು ಝೂಮ್ ಆಗುತ್ತೋ ಅಷ್ಟರಲ್ಲಿ ತೋರಿಸ್ತಾ ಇದ್ದೀನಿ. ಈ ಜಾಗ ದೋಣಿಕಲ್ ಬೆಟ್ಟ ಅಂತಾನೆ ಹೇಳ್ತಾರೆ. ಬನ್ನಿ ಒಂದು ಸಾರಿ ಈ ಜಾಗಕ್ಕೆ ಬಂದು ಈ ಜಾಗನ ವೀಕ್ಷಣೆ ಮಾಡಿ. ಯಾಕಂದ್ರೆ ಇದು ನಮ್ಮ ಕರ್ನಾಟಕದಲ್ಲಿ ಇರೋದ್ರಿಂದ ನಮ್ಮ ಕರ್ನಾಟಕಕ್ಕೆ ನಾವು ಏನಾದ್ರೂ ಕೊಡುಗೆ ಕೊಡ್ಬೇಕಂದ್ರೆ ಈ ತರದ ಒಂದು ಪ್ರವಾಸ ಸ್ಥಾನಗಳನ್ನ ನಾವು ಸ್ವಲ್ಪ ಉತ್ತೇಜನಗೊಳಿಸ್ಬೇಕಾಗತ್ತೆ. ನಾವು ಯೂಟ್ಯೂಬರ್ಗಳು ಮಾಡ್ಬೇಕಾಗಿದ್ದು ಏನಂದ್ರೆ, ನಾವು ಎಲ್ಲೆಲ್ಲೋ ಹೋಗಿ ಯಾವ್ದಾವ್ದೋ ತೋರಿಸ್ತಾ ಇದೀವಿ, ಆದ್ರೆ ಈ ಕಾಡೊಳಗಿರುವಂತ ಇಂಥ ಒಳ್ಳೆ ಐತಿಹಾಸಿಕವಾದ ಒಂದು ಸ್ಮಾರಕ ಅಂತಾನೂ ಹೇಳ್ಬೋದು. ಆ ತರ ಇರುವಂತ ಜಾಗನ ನಾವು ಜನರಿಗೆ ತೋರಿಸಿದ್ರೆ ನಮ್ಮ ಕರ್ನಾಟಕಕ್ಕೆ, ನಾವು ಕರ್ನಾಟಕದಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕ ಅಂತೇಳಿ ಹೇಳ್ತಾ.
ನಾವು ಹೋಗುವ, ಲೇಟ್ ಆಯ್ತಾ? ಲೇಟ್ ಆಯ್ತು.
ಅಣ್ಣ, ಅದೇ ಅಲ್ಲ ಕವಲೆದುರ್ಗ, ಇವ್ ನಮ್ ಕ್ಯಾಮ್ರಾಮ್ಯಾನು. ಇವತ್ತು ಕ್ಯಾಮ್ರಾಮ್ಯಾನ್ ಕೆಲಸನೇ ಇಲ್ಲ, ಯಾಕಂದ್ರೆ ನಮ್ಮ ಅಣ್ಣನ ಮಗ ಕ್ಯಾಮ್ರಾಮ್ಯಾನ್ ಆಗ್ಬಿಟ್ಟಿದ್ದಾನೆ. ಬನ್ನಿ, ಅವನು ಯೂಟ್ಯೂಬರ್, ಅವನ ಚಾನಲ್ ಹೆಸರಂತೂ ನಾನು ಹೇಳಲಿಲ್ಲ, ಟ್ರಾವೆಲಿಂಗ್ ಅರೌಂಡ್ ಅಂತೇಳಿ.
ಇಲ್ಲ, ಟ್ರಾವೆಲ್ ರಂಜಿ ಅಂತ.
ಇವಾಗ ಚೇಂಜ್ ಆಗಿದ್ಯಾ? ಈಗ ಅವನ ಯೂಟ್ಯೂಬ್ ಚಾನಲ್ ಹೆಸರು ಟ್ರಾವೆಲ್ ರಂಜಿ ಅಂತೇಳಿ. ಅವನ ಚಾನಲ್ಗೂ ನನ್ನ ಚಾನಲ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರೋ ಅದೇ ರೀತಿ ಅವನ ಚಾನಲ್ಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಬನ್ನಿ, ಮುಂದಿನ ಒಳ್ಳೆ ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಸೈನಿಂಗ್ ಆಫ್. ನಮಸ್ಕಾರ.